ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ.
ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರು ಮಾಜಿ ಶಾಸಕರ ವಿರುದ್ಧ ಮತ್ತೆ ತೀವ್ರ ವಾಗ್ದಾಳಿ ನಡೆಸಿದ್ದು, ಏಕವಚನದಲ್ಲೇ ನಿಂದನೆ ಮಾಡಿದ್ದಾರೆ. ಇಳಕಲ್ ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಅಡಿಗಲ್ಲು ಸಮಾರಂಭದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ ಅವರು, ಮಾಜಿ ಶಾಸಕರಾದ ದೊಡ್ಡನಗೌಡ ಪಾಟೀಲ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬಹುತೇಕ 2000
ನನ್ನ ಮೇಲೆ ವಿನಾಕಾರಣ ಆರೋಪ ಮಾಡುತ್ತಿದ್ದು, ತಾಕತ್ತು ಇದ್ದರೆ ಪ್ರತಿಭಟನೆ ಮಾಡಿ ನೋಡಲಿ ಎಂದು ಸವಾಲು ಹಾಕಿದ್ದಾರೆ.
100 ಹಾಸಿಗೆಗೆ
ಏನೆಲ್ಲ ಹೇಳಿದ್ದಾರೆ ನೋಡಿ.
ನಾನು ನಿನ್ನೆಲ್ಲ ನೋಡಿದೆ ನಮ್ಮ ಮಾಧ್ಯಮದ ಗೋಷ್ಠಿಯಲ್ಲಿ, ಇಲ್ಲಿ ಮಾಜಿ ಶಾಸಕರು ಒಂದು ಬ್ಲಡ್ ಬ್ಯಾಂಕ್ ರಿನ್ಯೂವಲ್ ಮಾಡಿಸುವಂತಹ ಹಣೆಬರ ಇರಲಿಲ್ಲ ಅವರಿಗೆ. ಮಾತಾಡ್ತಾರೆ ಅವ್ರು ಸುಮ್ಮನೆ. ನಾನು ಬಂದ ಮೇಲೆ ಬ್ಲಡ್ ಬ್ಯಾಂಕ್ ಅದನ್ನು ಒಂದು ಲೈಸೆನ್ಸ್ ರಿನ್ಯೂವಲ್ ಮಾಡಿಸಿದ್ದಿಲ್ಲ, ಅದನ್ನು ತಕ್ಷಣ ರಿನ್ಯೂವಲ್ ಮಾಡಿಸಿದ್ದೆ ನಾನು 23 ಶಾಸಕನಾದ ಮೇಲೆ. ಇಂಥ ಕೆಲಸಗಳನ್ನು ಮಾಡಬೇಕು. ಸಾರ್ವಜನಿಕರಿಗೆ ಏನು ಬೇಕು ಅನ್ನೋದು ಕಳಕಳಿ ಇರಬೇಕು ಅಂತ ನೋಡಬೇಕು. ಸುಮ್ಮನೆ ಯಾರ್ದೋ ಹುಟ್ಟುಹಬ್ಬಕ್ಕೆ ಬರೋದು, ಹುಟ್ಟುಹಬ್ಬಕ್ಕೆ ಬಂದು ಪಾಟಿ ಚೀಲ ಕೊಡೋದು, ಅಲ್ಲಿ ಏನೇನೋ ಭಾಷಣ ಮಾಡೋದು, ಅಲ್ಲಿ ಭಾಷಣ ಮಾಡಿ ಇಲ್ಲಿ ಶಾಸಕನ ಅತಿ ಹೇಗೈತಿ, ಇವ್ರು ಏನು ಅನ್ಕೊಂಬಿಟ್ರ, ತಾವು ಮಾಡಿದ್ದು ಉರ್ದಾರಲ್ಲ, ಉರಿದು ಸೋತು ಮನೆ ಮಣ್ಣಾಗಿ ಕುಂದ್ರಿಸಿದ್ರು ಕೂಡ ಇನ್ನ ನನ್ನ ಮೀಸಿ ಮಣ್ಣಾಗಿಲ್ಲ ಅಂತ ನಾ ಮನುಷ್ಯ. ಅವನಿಗೆ ಅರುಮರುವು ಚಲೋ ಆಗೈತಿ, ಅವನಿಗೆ ದಡ್ಡತನ ಚಲೋ ಆಗೈತಿ, ಅವನಿಗೆ ದಡ್ಡ ದೊಡ್ಡ ಅಲ್ಲವ ದಡ್ಡ ಅಂತ ಇಟ್ಟಿದ್ವಿ. ಅವನಿಗೆ ಅರಿವು ಮಾಡ್ಕೋಬೇಕು. ಸುಮ್ಮನೆ ಯಾರ್ದೋ ಹುಟ್ಟದಬ್ಬದಾಗ ಏನು ಮಾತಾಡೋದು? ಇವನು ತಾಕತ್ತಿದ್ರೆ ಪ್ರತಿಭಟನೆ ಮಾಡಲಿ ನನ್ನ ವಿರುದ್ಧ, ಇವನು ತಾಕತ್ತು ದಮ್ಮು ತೋರಿಸ್ಬೇಕಾಗಿತ್ತು. ಪ್ರತಿಭಟನೆ ಮಾಡಲಿ, ನಾನು ಅನ್ಯಾಯ ಮಾಡ್ತಾಯಿದ್ದೀನಿ, ಅಕ್ರಮ ಏನೇನೋ ಮಾಡ್ತಾಯಿದ್ದೀನಿ, ಆರೋಪಗಳನ್ನು ಮಾಡ್ಯಾನಲ್ಲೇವಾ. ಇವನು ತಾಕತ್ತಿದ್ರೆ ಬೀದಿಗಿಳಿದು ಪ್ರತಿಭಟನೆ ಮಾಡು. ಪತ್ರ ಕೊಟ್ಟನಂತ ಕಂಪ್ಲೇಂಟ್ ಆಗೈತಂತ, ಏನು ಕಂಪ್ಲೇಂಟ್ ಆಗೈತಿ, ಏನಾಗೈತಿ? ಅವು ಒಂದೆರಡು ಕುನ್ನಿಗಳು ಅವು ಇಲ್ಲೇ ಇದ್ದು, ನಮ್ಮ ಮನ್ಯಾಗೆ ಇದ್ವು ಕುನ್ನಿ, ಅವು ಒಂದೆರಡು ಹೊರಗೆ ಹೋಗಿ ಮಾತಾಡಕ್ಕೆ ಕಲ್ತಾವ ಒಂದಿಟ್ಟು. ಈಗ ಒಂದೆರಡು ಕುನ್ನಿ ಮಾತಾಡವು, ಅದೊಂದು ಬಚ್ಚ ಏನೋ ಕನಸು ಕಾಣಕತ್ತೈತಿ, ಹುಡುಗಬ್ಬದ ಬೋರ್ಡ್ ಹಾಕ್ಕೊಂಡು ಕನಸು ಕಂಡ್ರೆ ಅಲ್ಲ, ಹಂಗಲ್ಲ. ಜನರ ಸೇವೆ ಮಾಡ್ಬೇಕು, ಜನರು ಗುರುತಿಸ್ಬೇಕು, ಜನರು ನಮ್ಮನ್ನ ಕರಿಬೇಕು. ಜನಪ್ರತಿನಿಧಿಗಳನ್ನಾಗಿ ಹೆಂಗಿರ್ತೀವಿ ಹೆಂಗೆ? ಏನೆಲ್ಲ ಪತ್ರಿಕಾಗೋಷ್ಠಿ ಮಾಡಿ ಮನ್ಯಾಗ ಮಕ್ಕೊಂಬಿಟ್ರೆ, ಪತ್ರ ಬರೆದು ಬಿಟ್ಟು ಮನ್ಯಾಗ ಮಕ್ಕೊಂಬಿಟ್ರೆ ಮಾಡು ತಾಕತ್ತಿದ್ರೆ. ಏನು ಅನ್ಯಾಯ ನಡೆದ್ರ ವಿರುದ್ಧ ಹೋರಾಟ ಮಾಡಲ್ಲ, ಉತ್ತರ ಕೊಡ್ತೀವಿ ಅದಕ್ಕೆ. ಸುಮ್ಮನೆ ಭೋಗ ವಿನಾಕಾರಣ ಎಲ್ಲೆಲ್ಲೋ ಬೊಗಳದಾಸಯ್ಯ ಅಂತೇಳಿ ನಿಮ್ಗೆ ಗೋಣ ನಿಂತಿಲ್ಲ ಮಾತಾಡಕಿನ್ನ, ಹಂಗೆ ಮಾತಾಡೋದು ಅಲ್ಯಾಡ್ಸ್ಕೊಂಡು.
ಇಲ್ಲ ಸರ್, ಅವರು ಪ್ರಕರಣ ದಾಖಲೆ ಮಾಡ್ತಾರೆ. ಈಗ ಈ ರೀತಿಯಾಗಿ ಬೆದರಿಕೆ ಕೊಟ್ಟು ಸುಮ್ಮನಾಗಿಸ್ತಾರೆ ಅನ್ನೋದು ಅವ್ರ ಆರೋಪ ಸರ್.
ರೀ, ಒಂದು ದಾಖಲೆ ಇದ್ರೆ ಕೊಡ್ಬೇಕು ಹೊರತು ಮುಂದೆ ನನ್ನ ವಿರುದ್ಧ ಆರೋಪ ಮಾಡ್ತಾರಲ್ಲ ವಿನಾಕಾರಣ, ಆರೋಪದಲ್ಲಿ ಯಾವ ರೀತಿ ಸತ್ಯಾಸತ್ಯತೆ ಅದನ್ನು ಬಿಡುಗಡೆ ಮಾಡಲಿ. ಸುಮ್ಮನೆ ಅಲ್ಲಿ ಕಂಪ್ಲೇಂಟ್ ಕೊಟ್ಟೆ ಕಂಪ್ಲೇಂಟ್ 100 ಆಗ್ತಾವು. ಆರೋಪ ಎಲ್ಲಿದೆ? ಆಗಿದ್ದು ಜನ ನೋಡಕತ್ತಿಲ್ಲ ನಮ್ಮನ್ನು. ಇನ್ನು ಜನರ ಮಧ್ಯೆ ಅಡ್ಡಾಡ್ತೀವ ಏನು ನಾವು ರೂಮ್ನ್ಯಾಗ ಇದನ್ನ ಬುರ್ಕಾಕೊಂಡು ಹೇಳ್ತೀವ? ಏನು ಬುರ್ಕಾಕೊಂಡು ಹೇಳ್ತೀವಿ ನಾವು ಮಂದಿ ಕಾಣ್ಲಾರ್ದಂಗೆ? ಸುಮ್ಮನೆ ವಿನಾಕಾರಣ ಆರೋಪ. ಅಲ್ಲಿ ಕಂಪ್ಲೇಂಟ್ ಮಾಡಿದ್ರು ಯಾವ ತಪ್ಪು ಮಾಡ್ಯಾನೋ, ಎಲ್ಲಿ ಬಾಗಲಕೋಟೆ ಕಂಪ್ಲೇಂಟ್ ಆಗೈತೋ ಯಾವನಿಗೆ ಗೊತ್ತ್ರಿ?
ಇವರು ದಾಖಲೆ ಸಮೇತ ಬರಬೇಕು. ಪತ್ರ ಬರೆದ್ರೆ DC SP ಅವ್ರು ಏನು ಮಾಡಬೇಕು? ನೋಡ್ತಾರ ಅವರು, ಪರಿಶೀಲನೆ ಮಾಡ್ತಾರ. ಅಲ್ಲಿ ತಪ್ಪಿದ್ರೆ ಮಾತ್ರ ಬಂದು FIR ಆಗುತ್ತೆ, ಅವ್ರ ಮೇಲೆ ಶಿಕ್ಷೆ ಆಗುತ್ತೆ. ಅದ ಅರಿವಿಲ್ಲ ಇವನಿಗೆ. ಒಬ್ಬ ಶಾಸಕ ಬರೇ ಮೂರು ಬಾರಿ, ಮೂರು ಬಾರಿ ಎದಕ್ಕಾದಿ? ಮೂರು ಬಾರಿ ಕತ್ತಿ ಕಾಯಕ. ಈ ಕ್ಷೇತ್ರದ ಜನತೆ ರಿಜೆಕ್ಟ್ ಮಾಡಿ ಕಳಿಸಿ ಕುಂದ್ರಿಸಿಲ್ಲ. ಕುಂದ್ರಿಸಿದ್ರು ಅದ ಮೀಸಿ ಮಣ್ಣಾಗಿಲ್ಲ ಅಂತೇಳಿ ಮೆರೆಯೋದನ್ನ ಬಂದ್ ಮಾಡಬೇಕು.
ಇನ್ನೊಂದು ಆರೋಪ ಮಾಡಿದ
ಮಾಡಕ್ ಹೋದವ್ರ ಮೇಲೆ ಆ ವರದಿ ಮಾಡಕ್ ಯಾರು ಹೋಗ್ಯಾರಲ್ಲ ದೊಡ್ಡನ ಗೋಡಿಗೆ, ಅವನು ಫೋನ್ ಪೇ ಐತೆ, ಅವನು ಫೋನು ಅವ್ನು ತೆಗೆದು ಫೋನ್ ಪೇ ಎಷ್ಟು ಮಾಡಿಸ್ಕೊಂತಾರೆ, ಎಷ್ಟು ಭ್ರಷ್ಟಾಚಾರ ಮಾಡ್ತಾರೆ ಅಂತ ತೆಗೆದು ನೋಡಂತ ಹೇಳ್ರಿ ಅವನಿಗೆ. ಅವ್ನ ಅಕೌಂಟಿಗೆ ಯಾರ್ಯಾರು ದುಡ್ಡು ಜಮಾ ಆಗಿದೆ. ಪಾಪ ಬಡವ್ರ ರೊಕ್ಕ ಹೀನೆ ಮಾಡೋದು, ಅದಕ್ಕೆ ಅಟ್ರಾಸಿಟಿ ಮಾಡಿದಾರ. ಎದಕ್ಕೆ ಮಾಡಿದಾರ? ಫೋನ್ ಪೇ ಮಾಡಿಸ್ಕೊಂತಿದ್ದ, ಲಂಚ ತಿಂತಿದ್ದ, ಅದಕ್ಕೆ ಆರೋಪ ಹೊತ್ತು ಕಂಪ್ಲೇಂಟ್ ಮಾಡ್ಯಾರ. ಸುಮ್ಮನೆ ಅಟ್ರಾಸಿಟಿ ಯಾಕೆ ಮಾಡ್ತಾರ ಅವರು? ಪಾಪ ಅವ್ನು ತಾಂಡಾದವನು, ನಮ್ಮ ಬಲ್ಕುಂದಿ ತಾಂಡಾದವನು. ಅವನೇನೋ ಪಾಪ ಸಣ್ಣ ಪುಟ್ಟ ಉಸುಗು, ಇದು ಮರಳು ಹೊಡೆಯಕ ಅವರು ಪಾಪ ಹೊಡೆಯಕತ್ರ ಅವ್ರ ಹತ್ರ ಬ್ಲ್ಯಾಕ್ ಮೇಲ್ ಮಾಡಿ ನಿನಗೆ ಟಿವಿಗೆ ಹಾಕ್ತೀನಿ ಅನ್ನೋದು ರೊಕ್ಕ ಕಿತ್ತೋದು. ಅವ್ನ ಫೋನ್ ಅಕೌಂಟ್ ಚೆಕ್ ಮಾಡಂತ ಹೇಳ್ರಿ ಅವ್ನು ದೊಡ್ಡ ಗೋಡ ಮೊದ್ಲೇಕ. ಅವ ಯಾರ ಮ್ಯಾಗ ಹೇಳ್ತಾನಲ್ಲ, ನಾನು ಹೆಸರು ಹೇಳಕ್ ಹೋಗೋದಿಲ್ಲ. ಅವ್ನು ಯಾರು ಹಿಡ್ಕೊಂಡು ಮಾತಾಡ್ತಾ ಇದ್ದಾನ, ಅವ್ನ ಏಜೆಂಟ್ಗಿರಿ ಮಾಡ್ತಾನ ಒಬ್ಬ ಅದಾನ, ಗೊತ್ತ ನನಗೆ ಯಾರು ಅಂತೇಳಿ. ಅವ್ನ ಮ್ಯಾಗ ಯಾಕೆ ಕಂಪ್ಲೇಂಟ್ ಆಯಿತು? ಅವ್ನ ಕಂಪ್ಲೇಂಟಲ್ಲಿ ಏನು ಬರ್ದಾರ ಸ್ವಲ್ಪ ಕಂಪ್ಲೇಂಟ್ ಕಾಪಿ ತೊಗೊಂಡು ನೋಡ್ರಿ. FIR ಅಲ್ಲಿ ಬರ್ದಿದ್ದಾರೆ ಅವರು, ಇವನು ಲಂಚ ವಸೂಲು ಮಾಡ್ತಿದ್ದ. ಇವ್ರು ಫೋನ್ ಪೇ ಮುಖಾಂತರ ದಾಖಲೆ ಅದಾವು. ದುಡ್ಡನ್ನು ಈಗ ಕಳಿಸ್ತೀವಲ್ಲ ನಾವು, ಅಕೌಂಟ್ ಇದ್ರೆ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದ್ರೆ ದಾಖಲೆಗಳು ಸಿಗ್ತಾವಿಲ್ಲ.
ರಾಜ್ಯದ ಕಾಂಗ್ರೆಸ್ ಪಕ್ಷದ ಸರ್ಕಾರ ರೈತ ವಿರೋಧಿ ನೀತಿ, ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಬಿಜೆಪಿ ರೈತ ಮೋರ್ಚಾ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಡಿಸೆಂಬರ್ 4ರಂದು ಪ್ರತಿಭಟನೆ ನಡೆಸಲಾಗುವುದು ಎಂದು ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವಂತಹ ಶಾಂತಗೌಡ ಪಾಟೀಲ್ ತಿಳಿಸಿದ್ದಾರೆ. ಅವರು ಬಾದಾಮಿ ಪಟ್ಟಣದ ಕಾನಿಪ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ರೈತರು ಬೆಳೆದ ಬೆಳೆಗೆ ಬೆಂಬಲ ಬೆಲೆ ನೀಡುತ್ತಿಲ್ಲ, ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭವಾಗುತ್ತಿಲ್ಲ, ಬೆಳೆಗೆ ಪರಿಹಾರಧನ ಕೊಟ್ಟಿಲ್ಲ. ಸಿಎಂ ಡಿಸಿಎಂ ಇಬ್ಬರು ಬರೀ ಕುರ್ಚಿ ಕಿತ್ತಾಟದಲ್ಲಿ ಮಗ್ನರಾಗಿದ್ದಾರೆ. ಅಧಿಕಾರಿಗಳು ಸರಿಯಾಗಿ ಬೆಳೆ ಹಾನಿ ಸರ್ವೆ ಮಾಡಿಲ್ಲ. ಸ್ಥಳೀಯ ಶಾಸಕರು ಹಾಗೂ ಅಧಿಕಾರಿಗಳು ಗಾಂಜಾ, ಇಸ್ಪೇಟು, ಅಕ್ರಮ ಮರಳು ದಂಧೆಗೆ ಸಹಕಾರ ನೀಡುತ್ತಿದ್ದಾರೆ. ಹುನಗುಂದ ಮತ್ತು ಬಾದಾಮಿ ತಾಲೂಕಿನಲ್ಲಿ ಅವ್ಯಾಹತವಾಗಿ ಅಕ್ರಮ ಮರಳು ದಂಧೆ ನಡೆಯುತ್ತಿದೆ. ಇದನ್ನು ತಡೆಗಟ್ಟಲೇಬೇಕು ಎಂದು ಅವರು ಆಗ್ರಹಿಸಿದರು.
86 ಹೆಕ್ಟೇರ್ ತೋರಿಸ್ತಾ ಇದೆ. ಇವತ್ತು ತೋಟಗಾರಿಕೆ ಕ್ಷೇತ್ರ 2540. ಈ ರೀತಿ ನಮಗೆ ಹಾನಿಯಾಗಿರ್ತಕ್ಕಂಥದ್ದಕ್ಕೆ ಇಲ್ಲಿ ನಾವು ಈ ಮಾಹಿತಿಯನ್ನ ಇಲ್ಲಿ ಸಹಿತ ಅಧಿಕಾರಿಗಳು ಸಹಿತ ನಾವು ಕೇಳಿದ್ರೆ ಕೊಡಕ್ಕೆ ಮುಂದೆ ನೋಡ್ತಾರೆ. ಇವ್ರು ಎಲ್ಲೇ ಇದನ್ನ ಬೇರೆ ಕಡೆ ಹೇಳ್ತಾರೋ ಏನೋ, ಪತ್ರಿಕಾಗೋಷ್ಠಿ ನಡೆಸ್ತಾರೋ ಏನೋ.
ನೋಡಿ, ಇವ್ರು ಮಾಹಿತಿ ಕೊಡೋದೇ ಬೇಕಾಗಿಲ್ಲ, ಏನಾಗಿದೆ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕಣ್ಣಾರೆ ಕಾಣ್ತಾ ಇದೆ. ಆದರೂ ಸಹಿತ ನಾವು ಇಲ್ಲಿ ಮಾಹಿತಿ ತಂತ್ರಾಂಶದೊಳಗೆ, ಇದು ರೈತರ ಇದ್ರೊಳಗೆ ಮಾಹಿತಿ ತಂತ್ರಾಂಶದೊಳಗೆ ಎಲ್ಲ ಮಾಹಿತಿಗಳು ಸಿಗ್ತಾವ. ಆ ಇದ್ರೊಳಗೆ ನಾವು ಮಾಹಿತಿಯನ್ನು ತೆಗೆದುಕೊಂಡು ಇವತ್ತು ತಮ್ಮ ಮುಂದೆ ಮಾತಾಡ್ತಾ ಇದ್ವಿ. ಇವತ್ತು ಒಟ್ಟು ಇಲ್ಲಿ ರೈತರು ಸುಮಾರು 3628 ರೈತರು ಇಲ್ಲಿ ಎಂಟ್ರಿ ಆದರೂ ಸರಿಯಾದಂಥ ರೀತಿಯೊಳಗೆ ಇಲ್ಲಿ ಸಮೀಕ್ಷೆಗಳಾಗಿಲ್ಲ. ನಿಮ್ಗೆ ಆಗಲೇ ಹೇಳಿದ್ನಲ್ಲ, ಸುಮಾರು 50,000 ಹೆಕ್ಟೇರ್ ಗಟ್ಟಲೆ ಇಲ್ಲಿ ಹಾನಿಯಾಗಿದ್ದರೆ ಇವ್ರು ತೋರಿಸ್ತಕ್ಕಂಥದ್ದು ಕೇವಲ 10,000 8,000 ತೋರಿಸುವಂಥ ಕೆಲಸವನ್ನ ಇವ್ರು ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿನೂ ಸಹಿತ ರೈತರಿಗೆ ಅನ್ಯಾಯವನ್ನ, ದ್ರೋಹವನ್ನು ಮಾಡುವಂಥ ಕೆಲಸವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದೊಳಗೆ ಇವತ್ತು NDRF SDRF ಒಳಗೆ ಅವ್ರು ಕೊಡ್ತಕ್ಕಂಥದ್ದು, ಅವತ್ತು NDRF ಮಾನದಂಡ ಯಡಿಯೂರಪ್ಪನವ್ರು 2019-20ರೊಳಗೆ 6,800 NDRF ಇದ್ರೆ ರಾಜ್ಯ ಸರ್ಕಾರದಿಂದ 16,800, 10,000 ರೂಪಾಯಿ ಹೆಚ್ಚಿಗೆ ಹಣವನ್ನು ಕೊಡೋದ್ರ ಮುಖಾಂತರ ರೈತರಿಗೆ ಬೆಂಬಲಕ್ಕೆ ನಿಲ್ಲುವಂಥ ಕೆಲಸವನ್ನ ಯಡಿಯೂರಪ್ಪನವ್ರು ಮಾಡಿದ್ರು. ಆದ್ರೆ ಇವತ್ತು ಇವರು NDRF 8,500 ಇದ್ರು ಹೇಳೋದು 17,000. ಆದ್ರೆ ಸಮೀಕ್ಷೆಯನ್ನ ಮಾಡಿಸೋದ್ರೊಳಗೂ ಸಹಿತ ಇವರು ಅಲ್ಲಿ ತಾರತಮ್ಯವನ್ನು ಮಾಡಿ ಇನ್ನು ಒಂದೇ ಒಂದು ಪೈಸೆಯನ್ನು ಸಹಿತ ರೈತರಿಗೆ ಪರಿಹಾರವನ್ನು ಕೊಡಲೇ ಇರದೇ ಇರ್ತಕ್ಕಂಥ ಕೆಟ್ಟ ಸರ್ಕಾರವನ್ನು ನೋಡಿದ್ರೆ ಅದು ಇವತ್ತಿನ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಇದೇ ರೀತಿ ಅವತ್ತು ಯಡಿಯೂರಪ್ಪನವರ ಸಂದರ್ಭದೊಳಗ ಮನೆ ಬಿದ್ರ ಸಂಪೂರ್ಣ ಹಾನಿ ಆದ್ರ 5 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನು ಯಡಿಯೂರಪ್ಪನವ್ರು ಮಾಡಿದ್ರು. ಭಾಗಶಃ ಹಾನಿ ಆದ್ರೆ 3 ಲಕ್ಷ ಕೊಡ್ತಕ್ಕಂಥದ್ದು, ಅಲ್ಪ ಹಾನಿ ಆಗಿದ್ರೆ 50,000 ಅಂತ ಕೊಡುವಂಥ ಕೆಲಸವನ್ನು ಯಡಿಯೂರಪ್ಪನವ್ರು ಮಾಡಿದ್ರು. ಆದ್ರೆ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಸಂಪೂರ್ಣ ಹಾನಿ ಆದ್ರೆ 1,20,000, ಭಾಗಶಃ ಹಾನಿ ಆದ್ರೆ 50,000, ಅಲ್ಪ ಹಾನಿ ಆದ್ರೆ 6,300 ಕೊಡುವಂಥ ಕೆಲಸವನ್ನ ಇವತ್ತು ಈ ಸರ್ಕಾರ ಮಾಡ್ತಾ ಇದೆ. ಅದು ಕೇವಲ ಬೆರಳೆಣಿಕೆಯಷ್ಟು. ಇವತ್ತು ನಾವು ಆ ಸಂದರ್ಭದೊಳಗೆ ನೋಡಿದ್ವಿ, ಯಾವ ಒಬ್ಬ ಮನೆ ಎಲ್ಲಾದ್ರೂ ಒಂದು ನಾಲ್ಕಾರು ಕಲ್ಲು ಬಿದ್ದ ಅಂದ್ರೂ ಸಹಿತ ಆ ವ್ಯಕ್ತಿಗೆ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಯಡಿಯೂರಪ್ಪನವ್ರು ಮಾಡಿದ್ರು. ಇವತ್ತು ಇವರು ಎಣಿಕೆ ಮಾಡಿ ಇಡೀ ತಾಲೂಕಿನೊಳಗನ ಒಂದು ಹತ್ತಾರು ಮನೆಗಳನ್ನು ಆಯ್ಕೆ ಮಾಡಿ ಅಷ್ಟಕ್ಕೆ 6,300 ಪರಿಹಾರ ಕೊಡುವಂಥ ಕೆಲಸವನ್ನ ಇಲ್ಲಿ ಈ ಸಹಿತ ಜನರಿಗೆ ಅನ್ಯಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನ, ಜನರಿಗೆ ಸಹಾಯವನ್ನ ಮಾಡಲಿಕ್ಕೆ ಮುಂದೆ ಬರಲಾರ್ದಿರ್ತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ. ಈ ನಿಟ್ಟಿನೊಳಗೆ ಈ ಎಲ್ಲ ವಿಷಯಗಳನ್ನು ಇಟ್ಕೊಂಡು ಇವತ್ತು ನಾವು ನಾಳೆ ಬದಾಮಿ ಒಳಗೆ ಒಂದು ಹೋರಾಟವನ್ನು ಅನ್ಕೊಂಡು ನಮ್ಮ ರೈತ ಸಂಘಟನೆಗಳನ್ನು ಸಹಿತ ಜೊತೆಯಾಗಿಸಿಕೊಂಡು ಅದರ ಜೊತೆಗೆ ನಮ್ಮ ಎಲ್ಲ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ಏನು.
ಕರ್ನಾಟಕದ ಘನ ಸರ್ಕಾರ ಮೊನ್ನೆ ಗೊಂಜಾಳ ಖರೀದಿ ಕೇಂದ್ರವನ್ನು ಆರಂಭಿಸ್ತೀವಿ, ರೈತರು ಯಾರೂ ಆತಂಕ ಪಡಬೇಡ್ರಿ ಅಂತಕ್ಕಂಥ ಮಾತನ್ನು ಹೇಳಿದರು. ಆದರೆ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಇಡೀ ರಾಜ್ಯಾದ್ಯಂತ ಗೊಂಜಾಳ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು, ರೈತರ ಆತಂಕದಲ್ಲಿದಾರ, ಅದನ್ನು ಅವರಿಗೆ ನೆರವಿಗೆ ಸರ್ಕಾರ ಬರಬೇಕು ಅಂತಕ್ಕಂಥ ಹೋರಾಟವನ್ನು ಮಾಡ್ತಾ ಇದ್ದಂಥ ಸಂದರ್ಭದೊಳಗೆ ಇಲ್ಲ, ನಾವು ಖರೀದಿ ಕೇಂದ್ರ ಮಾಡ್ತೀವಿ, 10 ಲಕ್ಷ ಮೆಟ್ರಿಕ್ ಟನ್ನನ್ನು ನಾವು ತಗೋತೀವಿ ಅಂತಕ್ಕಂಥ ಮಾತನ್ನು ಸಿದ್ದರಾಮಯ್ಯನವ್ರು ಹೇಳಿದರು. ಆದರೆ ಇವತ್ತು ಬಾಯಿಲಿ ಹೇಳೋದು ಒಂದು, ಈಗ ಮಾಡಿರ್ತಕ್ಕಂಥ ಆದೇಶದೊಳಗೆ ಒಬ್ಬ ರೈತನಿಂದ 5 ಕ್ವಿಂಟಲ್ ತಗೋತೀವಿ ಅಂದ್ರೆ ಇನ್ನುಳಿದ ಮಾಲನ್ನು ಏನು ಮಾಡಬೇಕು? 1 ಎಕರೆ ಮಿನಿಮಮ್ ಗೊಂಜಾಳ ಬೆಳೆದ್ರೆ 10ರಿಂದ 15 ಕ್ವಿಂಟಲ್ ಗೊಂಜಾಳ ಬೆಳಿತೈತಿ. ಮತ್ತು 1 ಎಕರೆದಾಗಿಂದ ನೀವು ಪೂರ್ಣ ತಗೊಳ್ಳೋದಿಲ್ಲ ಅಂತಂದ್ರೆ ಇನ್ನುಳಿದ ಗೊಂಜಾಳ ಏನು ಮಾಡೋನು? ಅದಕ್ಕೆ ಸರ್ಕಾರ ಮಾನ ಮರ್ಯಾದೆ ಏನಾದರೂ ಇದ್ರೆ ರೈತರು ಬೆಳೆದಿರ್ತಕ್ಕಂಥ ಬೆಳೆಯನ್ನು ಸಂಪೂರ್ಣವಾಗಿ ತಗೋಬೇಕು. ಇಲ್ಲ ಅಂತಂದ್ರೆ ನೀವು ಮಾಲ್ ತೊಗೊಳಕ್ಕೆ ಆಗಲಿಲ್ಲ ಅಂದ್ರೆ ಅವರಿಗೆ ನೇರವಾಗಿ ಬೆಳೆ ವಿಮೆ ತುಂಬಿರ್ತಕ್ಕಂಥ ರೈತರು ಬೆಳೆ ವಿಮಾನೂ ಬಂದಿಲ್ಲ ಮತ್ತು ಅವರಿಗೆ ಪರಿಹಾರ ಕೊಟ್ಟಿಲ್ಲ. ಅದು ಬೆಳೆ ನಷ್ಟ ಪರಿಹಾರವನ್ನು ಕೊಡ್ಬೇಕು ಸರ್ಕಾರ ಅಂತೇಳಿ ನಾ ಈ ಮೂಲಕ ಆಗ್ರಹ ಮಾಡ್ತೀನಿ. ಈಗ ಗೊಂಜಾಳ ಆತು, ದೀಪಾವಳಿ ನಂತರ ಕಡ್ದೀವಿ ನಾವು ಗೊಂಜಾಳ. ಆದರೆ ಗೊಂಜಾಳ ಕಡ್ದು ರಾಶಿ ಮಾಡಿ ಅವನ್ನ ದರ ಇಲ್ಲಾರ ಸಲುವಾಗಿ ಕೂಡ ಹಾಕಿದೀವಿ. ನುಸಿಯಾಗಿ ಇಲಿ ತಿಂದು ಎಲ್ಲ ಹಾಳಾದಿಂದನೂ ಸರ್ಕಾರ ಈಗ ಎಚ್ಚೆತ್ಕೊಂಡು ಏನೋ ಮಾಡ್ತಂದ್ರೆ ಈಗೂ ಸಹಿತ 5 ಕ್ವಿಂಟಲ್ ತಗೋತೀವಿ ಅನ್ನುವಂಥದ್ದು ನಮಗೆ ಇದು ಸಮಂಜಸವಾಗಿರ್ತಕ್ಕಂಥದ್ದಲ್ಲ. ಇದಕ್ಕೆ ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಎಲ್ಲ ರೈತರು ಬೆಳೆದಿರ್ತಕ್ಕಂಥ ಮಾಲನ್ನು ಖರೀದಿ ಮಾಡ್ಬೇಕು. ಒಂದು ವೇಳೆ ಮಾಡದೇ ಇದ್ರೆ ಮುಂದಿನ ದಿನಮಾನದೊಳಗೆ ಅನ್ನ ಅನ್ನತ್ತು ಜನ ಸಾಯುವಂಥ ಕಾಲ ಬರುವಂಥದ್ದು ಸನೇದಾಗ ಬರ್ತೈತೆ ಅಂತಕ್ಕಂಥದ್ದನ್ನು ಹೇಳೋದಕ್ಕೆ ಬಯಸ್ತೇನೆ ನಾನು.
ನಿಮ್ಮ ಹೆಸರು?
ಸಿದ್ದಪ್ಪ ಬಳಗಾನೂರು ರೀ, ತಾಲೂಕು ಅಧ್ಯಕ್ಷರು, ಬೆಳಗಿರಿ.
ಕಬ್ಬು ತುಂಬಿ ನಿಂತಿರುವಂತಹ ಟ್ರ್ಯಾಕ್ಟರ್ಗೆ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲೇ ನಾಲ್ವರು ಮೃತಪಟ್ಟಿರುವಂತಹ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಿದ್ದಾಪುರ ಬಳಿ ನಡೆದಿದೆ. ಸಿದ್ದಾಪುರ ಸಕ್ಕರೆ ಕಾರ್ಖಾನೆಯ ಕಬ್ಬು ಪೂರೈಸುವ ಟ್ರ್ಯಾಕ್ಟರ್ ನಿಂತಿದೆ. ಅತಿ ಜೋರಾಗಿ ಬಂದ ಕಾರು ಚಾಲಕನ ನಿರ್ಲಕ್ಷ್ಯತನದಿಂದಾಗಿ ಹಿಂಬದಿಯಿಂದ ಕಾರು ಡಿಕ್ಕಿ ಹೊಡೆದಿದೆ. ಇದರಿಂದ ಟ್ರ್ಯಾಕ್ಟರ್ ಒಳಗೆ ಕಾರು ಸಿಲುಕಿದ್ದು ಕಾರಿನ ಒಳಗೆ ಇದ್ದವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮಧ್ಯರಾತ್ರಿ ನಡೆದಿರುವಂತಹ ಈ ಘಟನೆಯಲ್ಲಿ ವಿಶ್ವನಾಥ್ 17 ವರ್ಷ, ಪ್ರವೀಣ್ 22 ವರ್ಷ, ಗಣೇಶ್ 20 ವರ್ಷ, ಪ್ರಜ್ವಲ್ 17 ವರ್ಷ ಮೃತಪಟ್ಟ ದುರ್ದೈವಿಗಳು. ಮೃತರೆಲ್ಲರೂ ಸಿದ್ದಾಪುರ ಗ್ರಾಮದ ನಿವಾಸಿಗಳಾಗಿದ್ದಾರೆ. ಕಾರಿನಲ್ಲಿದ್ದ ಮೃತದೇಹ ಸ್ಥಳೀಯರ ಸಹಾಯದೊಂದಿಗೆ ಪೊಲೀಸರು ಹೊರಗೆ ತೆಗೆದಿದ್ದಾರೆ. ಸ್ಥಳಕ್ಕೆ ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.